ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಮನೆ ಮಗಳು naguvinaodati Kannada vlog. ಬನ್ನಿ, ಇವತ್ತು ನಂದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ ಇದು. ಇದನ್ನು ನನ್ನ ಡೈಲಿ ರುಟೀನ್ ಹೇಗಿರುತ್ತೆ ಅಂತ ನೋಡೋಣ. ಇವತ್ತು ಬೆಳಗ್ಗೆ ಬೆಳಗ್ಗೆ ಬೇಗ ಸ್ನಾನ ಮಾಡ್ಕೊಂಡು ಬಂದು ಅಮ್ಮಂಗೆ ಟೀ, ಮಕ್ಕಳಿಗೆಲ್ಲ ಹಾಲೆಲ್ಲ ಕಾಯಿಸಿಡ್ತಾ ಇದ್ದೀನಿ. ನನ್ನ ಮನೆಯವರು ನೈಟ್ ಊಟ ತಿಂದಿರಲಿಲ್ಲ, ಅದಕ್ಕೋಸ್ಕರ ಅವರು ನೈಟು ಮುದ್ದೆ ಮಾಡಿ ಅನ್ನ ಮತ್ತು ಉಪ್ಸಾರು ಮಾಡಿದರು ಅಮ್ಮ, ಅದನ್ನು ತಿನ್ಕೊತಾ ಇದ್ದಾರೆ. ಅವ್ರೇನು ಆ ಥರ ಎಲ್ಲ ಬೆಳಗ್ಗೆ ಬೆಳಗ್ಗೆ ಉಪ್ಸಾರು ಅದು ಇದು ಎಲ್ಲ ಏನಿಲ್ಲ, ನಮ್ಮನೆಯವ್ರು ಆರಾಮಾಗಿ ಏನೇ ಇದ್ದರೂ ಅವರು ಅಡ್ಜಸ್ಟಬಲ್ ತಿನ್ಕೊಂಡು ಹೋಗ್ತಾರೆ. ಇವಾಗ ರಾತ್ರಿ ಪಾತ್ರೆ ಎಲ್ಲ ಅಮ್ಮ ಹಾಗೆ ತೊಳೆದಿರ್ಲಿಲ್ಲ, ಇಟ್ಟಿದ್ದರು. ಅಂದರೆ ಅವರು ಪಾಪ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸ ಮಾಡಿದ್ರು. ಇವಾಗ ನಾ ಹೆಂಗಿದ್ರು ಸ್ನಾನ ಮಾಡ್ಕೊಂಡು ಬರ್ತೀನಲ್ಲ, ಅದು ಮಾಮೂಲಿ ಮಂತ್ಲಿದಿರುತ್ತಲ್ವ, ಹಾಗಾಗಿ ಅಮ್ಮ ಮಾಡ್ಕೊತಿದ್ರು ಅಡುಗೆ 3 ಡೇಸು. ಬಂದಿದ್ದೆಲ್ಲ ನಾನು ತೊಳ್ಕೊಂಡು ಅಮ್ಮಂಗೆಲ್ಲ ಕಾಫಿ ಎಲ್ಲ ಮಾಡಿಕೊಟ್ಟು, ಅಕ್ಕ ಫೋನ್ ಮಾಡಿದರು ನಾವು ಹೊರಟು ಬರ್ತಾಯಿದ್ದೀವಿ ಅಂತ. ಅಂದರೆ ಇನ್ವಿಟೇಷನ್ ಕಾರ್ಡೆಲ್ಲ ಕೊಡೋಕೆ ಹೋಗಬೇಕಿತ್ತು ಮೈಸೂರು ಸೈಡು, ಹಾಗಾಗಿ ಅವರು ಡ್ಯೂಟಿಗೆ ಲೀವ್ ಹಾಕಿಬಿಟ್ಟು ಬರ್ತಿದ್ರು. ಅದಕ್ಕೆ ಒಂದೇ ಸಲ ತಿಂಡಿ ಇಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಅಮ್ಮ ಅದಕ್ಕೆ ಟೊಮೆಟೊ ಎಲ್ಲ ಹಚ್ಕೊತಾ ಇದ್ರು. ನಾನಿಲ್ಲಿ ಎಲ್ಲ ಕಾಫಿ ಎಲ್ಲ ಮಾಡಿ ಮಕ್ಕಳಿಗೆ ಹಾಲೆಲ್ಲ ರೆಡಿ ಮಾಡಿಕೊಟ್ಟೆ. ಆಲ್ರೆಡಿ ನನ್ನ ಮಗ ವೆಯ್ಟ್ ಮಾಡ್ತಿದ್ದಾನೆ ಕಳ್ಳ ಹಾಲಿಗೆ. ಎದ್ದಿದ ತಕ್ಷಣ ಅವನಿಗೆ ಲಾಲ ಲಾಲ ಅಂತ ಪಾಪ ಕಂದ ಅದು ಬಂದು ಅದ್ರ ಕೆಲಸ ಅದೇ ಮಾಡುತ್ತೆ, ಹಾಲು ಇಸ್ಕೊಳ್ಳುತ್ತೆ, ಅದ್ರ ಜಾಗದಲ್ಲಿ ಅದು ಹೋಗಿ ಮಲ್ಕೊಂಡು ಕುಡಿಯುತ್ತೆ. ಈಗಿಂದನೇ ಆ ಥರ ಕಲಿಸಿದ್ರೆ ಅವನಿಗೆ ಮುಂದೆ ನಮಗೂ ಒಳ್ಳೆಯದು, ಅವನಿಗೂ ಒಳ್ಳೆಯ ಅಭ್ಯಾಸ ಆಗುತ್ತೆ ಅದು. ಅದಕ್ಕೋಸ್ಕರ ನಾನು ಆ ಥರ ರೂಢಿ ಮಾಡಿದ್ದೀನಿ. ಅವನೇ ಬಂದು ಇಸ್ಕೊಳ್ಬೇಕು, ಅವನೇ ಅವ್ನ ಜಾಗದಲ್ಲಿ ಹೋಗಿ ಮಲ್ಕೋಬೇಕು. ಅದನ್ನು ಕುಡಿದ ಮೇಲೆ ಸಿಂಕಿಗೆ ತಂದು ಹಾಕೋ ಜವಾಬ್ದಾರಿನೂ ಕೂಡ ಅದು ಅವನದೇ ಆಗಿರುತ್ತೆ. ಅವ್ನು ಹಾಕುವಾಗ ನಾನು ಯಾವಾಗಲೂ ಒಂದು ಸಣ್ಣ ಕ್ಯಾಪ್ಚರ್ ತೊಗೊತೀನಿ ಬೇರೆ ಯಾವಾಗಾದ್ರು ಬೇರೆ ವ್ಲಾಗಲ್ಲಿ. ಈಗ ಪಾತ್ರೆ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ತೊಳ್ಕೊತಾ ಇದ್ದೀನಿ. ನೈಟೇ ತೊಳೆದಿಟ್ಬಿಡ್ತೀನಿ. ಅಮ್ಮ ಆಗಿರೋದ್ರಿಂದ ಅವ್ರಿಗೂ ಕೆಲಸ ಎಲ್ಲ ಮಾಡಿ ಸಾಕಾಗಿರುತ್ತಲ್ವ, ವಯಸ್ಸಾಗಿರೋರಲ್ವ, ಅದಕ್ಕೋಸ್ಕರ ಅವರೆಲ್ಲ ಹಾಗೆ ಇಟ್ಟಿರು. ನಾನೇನು ಬೇಗ ಎದ್ದೇಳ್ತೀನಲ್ವ, ಅದಕ್ಕೆ ನಾನು ಸ್ನಾನ ಮಾಡಿಕೊಂಡು ನಾನು ತೊಳ್ಕೊತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹೌಸ್ ವೈಫ್ಸ್ ಎಲ್ಲ ಚೆನ್ನಾಗಿ ಇರ್ತೀರಾ? ಹೌಸ್ಗೆ ವೈಫು ನಾವು ಒಂಥರ ಖುಷಿ ಆಗುತ್ತೆ. ಒಂದೊಂದು ಸಲ ಬೇಜಾರು ಆಗುತ್ತೆ, ಯಾಕಪ್ಪ ಬೇಕಿತ್ತು ಈ ಸಂಸಾರ ಎಲ್ಲ ಅಂತ. ಒಂದೊಂದು ಸಲ ಲಕ್ಕಿಗಳು ಅನಿಸುತ್ತೆ ನಾವು. ಈಗ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಆಲ್ರೆಡಿ ತಿಂಡಿ ರೆಡಿ ಆಯಿತು, ಅದೊಂದು ಟೆನ್ಷನ್ನು. ನಾನು ಅಕ್ಕ ಭಾವ ಬಂದಿಲ್ಲ ಅಂದರೆ ರೊಟ್ಟಿ ಮತ್ತು ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಯಾಕೆಂದರೆ ಅದು ಬೇಗ ಆಗೋ ಐಟಮ್ಸ್ ಅಲ್ವಾ. ಹಿಂಗಿದ್ರು ಈಗ ಅಕ್ಕ ಭಾವ ಬರ್ತಾರೆ ಅಂದರೆ ಆ ರೊಟ್ಟಿ ಎಲ್ಲ ಮಾಡ್ಕೊಂಡು ಕೂರೋಕ್ಕಾಗೋದಿಲ್ಲ, ಯಾಕೆಂದರೆ ಬಂದ ತಕ್ಷಣ ಅವರು ಅಲ್ಲಿಂದ ಹಶ್ಕೊಂಡು ಬಂದಿರ್ತಾರಲ್ವ, ಅದಕ್ಕೋಸ್ಕರ. ಈಗ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಅಮ್ಮ ಎಲ್ಲ ಹೆಚ್ಚಿಟ್ಬಿಟ್ಟು ಹೋಗಿದ್ರು. ಇವಾಗ ನಾನು ಒಗ್ಗರಣೆ ಹಾಕ್ತಿದ್ದೀನಿ. ಚಕ್ಕೆ, ಲವಂಗ, ಎಣ್ಣೆ, ತುಪ್ಪ, ಮಾಮೂಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಂಡು ನಾವು ಮಸಾಲೆ ಕುಟ್ಕೊಳ್ಳೋದು.
ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಅಮ್ಮ ಚಿನ್ನಿಗೆ ಮೈಯೆಲ್ಲ ತೊಳೆದು ಅವಳನ್ನೂ ಕೂಡ ರೆಡಿ ಮಾಡ್ತಿದ್ರು. ಅಮ್ಮ ಇದ್ಬಿಟ್ರೆ ಚಿನ್ನಿ ಕಂಪ್ಲೀಟ್ ಅವಳದು ಏನೇ ಇದ್ರೂ ಸ್ನ್ಯಾಕ್ಸ್ ಒಂದು ಹಾಕ್ಕೊಡ್ತೀನಿ ಅಷ್ಟೇ ನಾನು, ಮಿಕ್ಕಿದೆಲ್ಲ ಅಮ್ಮ ರೆಡಿ ಮಾಡ್ತಾರೆ. ತಲೆ ಬಾಚಿ ಸ್ನಾನ ಮಾಡಿಸಿ ಅದೆಲ್ಲ. ಅವಾಗ ಆಲ್ರೆಡಿ ಅವಳಿಗೆ ಮೈ ತೊಳೆದು ನಿಲ್ಲಿಸಿದ್ದಾರೆ ಅವರು. ಅವಳು ಟವಲ್ ಸುತ್ಕೊಂಡು ರಾಣಿ ಥರ ನಿಂತಿದ್ದಾಳೆ ಅಮ್ಮ ಅಲ್ಲಿ ಬಟ್ಟೆ ತರಕ್ಕೆ ಹೋಗಿದ್ರು. ನಮ್ಮಮ್ಮನಿಂದನೇ ಸುತ್ತುತ್ತಾ ಇದ್ದ ನನ್ನ ಮಗ. ಈಗ ಆಲ್ರೆಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೋಬೇಕು ಇವಾಗ. ಅಂದರೆ ಇವಾಗ ಒಂದು ಕೈಯಲ್ಲಿ ಈಗ ಟೈಮ್ ಆಲ್ರೆಡಿ ಕಮ್ಮಿ ಇರೋದ್ರಿಂದ ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದೊಂದು ಮ್ಯಾನೇಜಬಲ್ ಸೈಡಲ್ಲಿ ಇಟ್ಕೊಳ್ಳೋದು ಒಳ್ಳೇದಲ್ವ ಅಂತ ಹೇಳಿ ನಾನು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡುವ, ದೇವರು ಕಣ್ಬಿಟ್ರೆ ನನಗೂ ಸಬ್ಸ್ಕ್ರೈಬರೆಲ್ಲ ಚೆಂದ ಆದರೆ ನಾನು ಒಂದು ಸ್ಟಿಕ್ ತಗೋತೀನಿ. ಆವಾಗ ಆರಾಮಾಗಿ ನಿಮಗೆಲ್ಲ ಎಲ್ಲ ರೆಸಿಪೀಸ್ನು ನಾನು ತೋರಿಸ್ಬೋದು. ಈಗ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಅದನ್ನು ಆನ್ ಮಾಡ್ಕೊತಾ ಇದ್ದೀನಿ. ಅಮ್ಮ ಆಲ್ರೆಡಿ ಚಿನ್ನಿಗೆ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ. ಅವಳಿಗೆ ಸ್ಯಾಟರ್ಡೆ ಸ್ನ್ಯಾಕ್ಸ್ ಇರೋದಿಲ್ಲ, 12 ಓ ಕ್ಲಾಕಿಗೆಲ್ಲ ವಾಪಸ್ ಬರ್ತಾಳೆ. ಮಾಮೂಲಿ ಮಂಡೇಯಿಂದ ಫ್ರೈಡೇವರೆಗೂ ಅವಳಿಗೆ ಸ್ನ್ಯಾಕ್ಸ್ ಮಾತ್ರ ಇರುತ್ತೆ, ಲಂಚ್ ಇರೋಲ್ಲ. ಪ್ರೀ KG ಆಗಿರೋದ್ರಿಂದ ಅವಳಿಗೆ 9:30ಯಿಂದ 1 ಓ ಕ್ಲಾಕ್ವರೆಗೆ ಅಷ್ಟೇ ಕ್ಲಾಸ್ ಇರುತ್ತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕ್ಕೊತಾ ಇದ್ದೀನಿ. ಬೇರೆ ಪೌಡರು ಮಸಾಲೆ ಎಲ್ಲ ಹಾಕ್ಕೊಳ್ಳೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಅರ್ಧ ಸ್ಪೂನಷ್ಟು ನಾನು ಜಾಸ್ತಿ ಹಾಕೋತೀನಿ, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು chicken masala powder, mutton masala powder ಹಾಕೋಬೋದು, ಇದನ್ನು ಹಾಕೋಬೋದು. ನೀವು ಯಾವ್ದು ಹಾಕೊಂಡ್ರೂ ಟೇಸ್ಟ್ ಚೆನ್ನಾಗೇ ಬರುತ್ತೆ, ಮಾಡೋದ್ರ ಮೇಲೆ ಡಿಪೆಂಡ್ಸ್. ಇಲ್ಲ ನೀಟಾಗಿ ಆಗಿದೆ. ಲಾಸ್ಟ್ ವ್ಲಾಗಲ್ಲಿ ನಾನು ಮಾತಾಡಿರೋದಕ್ಕೆಲ್ಲ ಸ್ವಲ್ಪ ಚೆನ್ನಾಗಿ ನಾನು ಅಂದ್ಕೊಂಡ ರೀತಿಲೇ ನನಗೆ ರೆಸ್ಪಾನ್ಸ್ ಸಿಕ್ತು. Thank you. ನೋಡಿ ಬರ್ನ್ ಮಾಡ್ಕೊಂಡಿರೋರ್ಗೂ thank you ಅಷ್ಟೇ ಹೇಳೋಕ್ಕಾಗೋದು. ಈಗ ನೋಡಿ ಇದಾಗಿದೆ, ಇದು ಫ್ರೈ ಇಷ್ಟು ಫ್ರೈ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಘಮ್ ಅಂತ ಇರುತ್ತೆ. ಬಟ್ ನಾವೇ ಮಾಡಿ ನಾವೇ ತಿನ್ನೋಕ್ಕೆ ಒಂಥರ ಅನಿಸುತ್ತೆ, ಮೊಕ್ಕೊಡ್ದಂಗೆ ಆಗುತ್ತೆ ತಿಂಡಿಗಳು. ಯಾರಾನ ಮಾಡಿಕೊಟ್ರೆ ಕುತ್ಕೊಂಡು ತಿನ್ಕೊಳ್ಳೋಣ ಅನ್ನೋಷ್ಟು ಅನಿಸುತ್ತೆ. ಸಮ್ಟೈಮ್ಸ್ ನಮ್ಮ ಅಕ್ಕ ಮಾಡ್ತಾರೆ, ಅವರು ಮಾಡಿದಾಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ತಿಂಡಿ ಯಾರಾದರೂ ಬೇರೆಯವರೊಬ್ಬರು ಮಾಡಿದಾಗ ರಿಲ್ಯಾಕ್ಸ್ ಅನಿಸುತ್ತೆ. ಮೇ ಬಿ ನಾವಿಬ್ಬರು ಜೊತೆಲೇ ಇದ್ದಿದ್ರೆ ಇದಕ್ಕೆ ಕಿತ್ತಾಡ್ತಿದ್ವಿ ಅನಿಸುತ್ತೆ, ಈ ವಾರ ನೀನು ಮಾಡಬೇಕು, ಈ ವಾರ ನಾನು ಮಾಡಬೇಕು ಅಂತ. ದೇವ್ರ ಪುಣ್ಯಕ್ಕೆ ಅವರು ಬೆಂಗಳೂರಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ. ಆಯ್ತು, ತಿಂಡಿ ಕೆಲಸ ವಿಸಿಲೆಲ್ಲ ನೋಡ್ಕೊಂಡು ಮುಚ್ಚಿಟ್ಕೊಂಡು ಈಗ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಬೇಗನೆ ಕೆಲಸ ಮುಗೀತು. ಅವಳು ಚಿನ್ನಿ ಬೇಗ ಸ್ಕೂಲ್ಗೆ ಹೋಗೋದ್ರಿಂದ ನನ್ನ ಕೆಲಸನೂ ಬೇಗ ಮುಗಿಯುತ್ತೆ. ಇದೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ನೀಟ್ ಮಾಡ್ಕೊಬಿಟ್ರೆ ಅದೊಂದು ಭಾರಿ ಸಾಧನೆ ಮಾಡಿದ ಥರ ನನಗೆ ಫೀಲು. ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕ್ಕೊತಾ ಇದ್ದೀನಿ. ಇದು ಬಾಕ್ಸಲ್ಲಿ ಇಟ್ಕೊಬಿಟ್ರೆ ನಂಗೆ ಇದು ಇಲ್ಲಾಂದರೆ ಇದು ಒಂದು 3 ಟೈಮ್ಸ್ ನನಗೆ ಕೆಲ್ಸಕ್ಕೆ ಬರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಏಕೆಂದರೆ ಅಲ್ಲೇ ಬಿಡಿಸಿ ಅಲ್ಲೇ ಮಾಡ್ಕೊಳ್ಳೋಕೆ ನನಗೆ ಹಿಂಸೆ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊತೀನಿ. ಒಂದು 3 ಸಲ ಬರುತ್ತೆ ಅಷ್ಟೇ, ಆಮೇಲೆ ಮತ್ತೆ ಹೊಸದಾಗಿ ಮಾಡ್ಕೊಳ್ಬೇಕು.
ಎಲ್ಲ ಆಯಿತು. ನನ್ನ ಮಗನ ಅಮ್ಮ ಎತ್ಕೊಂಡು ಈಗ ಚಿನ್ನಿನ ತಲೆ ಎಲ್ಲ ಬಾಚಿ ಅವರು ತಿಂಡಿ ರೆಡಿ ಹಾಕ್ಕೊಟ್ಟಿದ್ನ. ಅಲ್ಲಿ ಅಕ್ಕ ಇದ್ದಾರೆ ನಮ್ಮ ಮನೆ ರಿಲೇಷನ್ ಅವರು, ಅವ್ರ ಹತ್ರ ದೋಸೆ ಹಾಕ್ಸ್ಕೊಂಡು ಬಂದು ತಿಂತಿದ್ರು. ಯಾಕೆಂದರೆ ಇನ್ನೂ ವಿಸಿಲ್ ಕೂಗಿರಲಿಲ್ಲ, ಅದಕ್ಕೋಸ್ಕರ. ರೊಟ್ಟಿ ಟೊಮೆಟೊ ಗೊಜ್ಜು ಮಾಡಿದಿದ್ರೆ ನಾನು ಬೇಗ ಆಗ್ತಾಯಿತ್ತು. ಬಟ್ ಅಕ್ಕ ಬಾವ ಬರೋದ್ರಿಂದ ಅದು ಲೇಟ್ ಪ್ರೋಸೆಸ್ಸು. ಒಬ್ಬೊಬ್ರಿಗೆ ರೊಟ್ಟಿ ಹಾಕೋದು ಒಂದು 15 ನಿಮಿಷ ಬೇಕು, 10 ನಿಮಿಷ ಬೇಕು ಅದು ಬೇಯೋದಕ್ಕೆ ಅಲ್ವಾ. ಅದಕ್ಕೋಸ್ಕರ ನನ್ನ ಮಗ ಆಲ್ರೆಡಿ ನನ್ನ ಕ್ಯಾಮ್ರಾ ಇಟ್ಟಿದ್ದು ನೋಡಿಬಿಟ್ಟಿದ್ದಾನೆ. ಅವ್ನು ಸದ್ಯ ಬಂದಿಲ್ಲ, ಅದೇ ನನ್ನ ಪುಣ್ಯ. ಬಂದಿದ್ದರೆ ಇಷ್ಟೊತ್ತಿಗಾಗಲೇ ಫೋನ್ ಎಳ್ಕೊಂಡು ಕೆಳಗಡೆ ದಬಾರಂತ ಬೀಳ್ಸಿರೋನು. ಮನೇಲಿ ಮಕ್ಕಳಿದ್ರೆ ಚೆಂದ. ಇವಾಗ ಹೋಗ್ತಾ ಇದ್ದಾರೆ ಅವರು. ಅವನು ಡೈಲಿ ಅದೇ, ಅವ್ರ ಅಕ್ಕ ಹೋಗ್ಬೇಕಾದ್ರೆ ಅಳೋದೇ ಅವನದು. ಇವಳು ಹೋಗೋ ಟೈಮ್ಗೂ ಅವ್ರ ಅಪ್ಪ ಅಮ್ಮ ಬಂದರು, ಅಕ್ಕ ಭಾವ, ನಮ್ಮ ಭಾವ ಅವಳನ್ನ ಕಾರಲ್ಲೇ ಕರ್ಕೊಂಡು ಹೋದರು. ಹಾಗೇನೆ ರಿಟರ್ನ್ ಮಾಡ್ಕೊಂಡು ಬಂದರು, ಗಾಡಿ ತಿರ್ಗಿಸ್ಕೊಂಡು ಬಂದು. ಇಲ್ಲಿ ಕೆಲಸದವ್ರು ಬಂದುಬಿಟ್ಟಿದ್ರು, ಅವರಿಗೋಸ್ಕರ ಟೀ ಆಲ್ರೆಡಿ ಇಟ್ಟಿದ್ದೆ. ಚಕ ಚಕ್ ಅಂತ ಮಾಡ್ತಾಯಿರ್ತೀನಿ, ನನಗೇನು ಕೆಲಸದೇನು ಅಭಾವ ಅನ್ಸೋದಿಲ್ಲ. ಬೇಗ ಬೇಗ ಮಾಡಿ ರೂಢಿ ಇದೆ, ಅದಕ್ಕೋಸ್ಕರ ಟಪ ಟಪ ಅಂತ ಮಾಡ್ಕೊತಾ ಇರ್ತೀನಿ. ಅಮ್ಮನೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಎಲ್ಲ ಕೆಲಸ. ಅದು ಅಂದರೆ ಸಮ್ಟೈಮ್ಸ್ ಅವ್ರಿಗೆ ಆಗಲ್ಲ ಅಂದಾಗ ಸುಮ್ಮನಿರ್ತಾರೆ. ಅವ್ರು ಚೆನ್ನಾಗಿದ್ದರೆ ಅವ್ರು ನನಗೆ ಕಸ ಗುಡಿಸ್ಕೊಡೋದು ಅಥವಾ ಎಂಜಲು ಪಾತ್ರೆಗಳು ತೊಳ್ಕೊಡೋದು ಅದೆಲ್ಲ ಮಾಡ್ತಾರೆ. ಯಾರೊಬ್ಬರ ಮೇಲೂ ನಾವು ತಪ್ಪೊರ್ಸೋಕ್ಕಾಗೋದಿಲ್ಲ ಅಲ್ವಾ. ಮೊನ್ನೆ ಕಾಲು ಉಳ್ಕಿದಾಗ ನನಗಾಯ್ತಲ್ಲ, ಅದು ಸಖತ್ ಸಖತ್ತು ಇವತ್ತಿಗೂ ಬೇಜಾರಾಗುತ್ತೆ. ಮನೇಲೊಬ್ಬರು ಹೆಲ್ಪ್ಗೆ ಅಂತಿದ್ದರೆ ಎಷ್ಟೋ ಬೇಡ, ದೊಡ್ಡ ದೊಡ್ಡ ಕೆಲಸ ಬೇಡ, ಸಣ್ಣ ಪುಟ್ಟ ಕೆಲಸಕ್ಕೆ ಹೆಲ್ಪ್ ಮಾಡೋರಿದ್ದರೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಅವರಿಗೆ ಟೀ ಮಾಡಿಕೊಂಡು ಹಿಂದಿಂದನೇ ಮಾಡ್ತಾಯಿದ್ರೆ ಏನೂ ಅನಿಸಲ್ಲ. ಸ್ವಲ್ಪ ಹೊತ್ತು ಬಿಟ್ಟು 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 ಕೆಲಸ ಮಾಡಿದ್ರೆ ಸಖತ್ತು ಸುಸ್ತಾದಂಗೆಲ್ಲ ಅನಿಸುತ್ತೆ. ಟೀ ಎಲ್ಲ ಆಯಿತು. ಮಾತ್ರ ಸಿಂಕಲ್ಲಿ ಪಾತ್ರೆ ಇರಬಾರ್ದು ಗುರು ನನಗೆ, ಅದು ಇದ್ಬಿಟ್ರೆ ಏನೋ ಗೊತ್ತಿಲ್ಲ ನನಗೆ, ಒಂದು ಪಾತ್ರೆನೂ ಇರೋಂಗಿಲ್ಲ. ನಿಮ್ಮ ಮನೇಲೆಲ್ಲರೂ ನೀವು ಹೀಗೇನಾ? ನೋಡುವ ನೆಕ್ಸ್ಟು ನಾವು ಗೃಹ ಪ್ರವೇಶ ಎಲ್ಲ ಆದಮೇಲೆ ನನ್ನ ಫೋನ್ ಇಡೋಕ್ಕೊಂದು ದಾರಿ ಮಾಡ್ಕೊತೀನಿ, ಎಲ್ಲನೂ ತೋರಿಸೋ ಥರ. ಇನ್ನೊಂದು ವೀಕ್ ಇದೆ ಅಷ್ಟೇ ನಮ್ಮ ಗೃಹ ಪ್ರವೇಶ. ಈಗ ಟೀ ತೊಗೊಂಡು ಹೋಗ್ತಾಯಿದ್ದೀನಿ. ಅಂದರೆ ಅಲ್ಲಿ ಟೈಲ್ಸ್ ಎಲ್ಲ, ಹಳೆ ಟೈಲ್ಸ್ ಎಲ್ಲ ಕೆಚ್ಚಾಕುವಾಗ ಸೈಡಲ್ಲೆಲ್ಲ ಹಾಕ್ಬಿಟ್ಟಿದ್ರಲ್ಲ ಕಾಂಪೌಂಡ್ ಪಕ್ಕ, ಅದನ್ನೆಲ್ಲ ತೆಗೆಸ್ತಾ ಇದ್ವಿ. ಅದಕ್ಕೆ ಅವ್ರ ಪಾಪ ವಯಸ್ಸಾದವರಲ್ವ, ಅವರಿಗೂ ನಾವು ಟೈಮ್ ಟೈಮ್ಗೆ ಕಾಫಿ, ಟೀ, ಜ್ಯೂಸ್ ಇದೆಲ್ಲ ಕೊಡಬೇಕು. ಅವರು ಅಫ್ ಉಫ್ ಅಂದ್ಕೊಂಡೆಲ್ಲ ಕೆಲಸ ಮಾಡಿದ್ರೆ ನಮಗೂ ಒಳ್ಳೇದಾಗಲ್ಲ, ಅದು ನೋಡೋಕೆ ನಮ್ಮ ಕೈಲೂ ಆಗೋದಿಲ್ಲ. ಅದಕ್ಕೋಸ್ಕರ ಅವರೆಲ್ಲ ಟೀ ಕುಡಿತಾ ಇದ್ದಾರೆ. ಇಲ್ಲಿ ಬಂದರೆ ನಮ್ಮ ಹೀರೋ ಜೊತೆ ಹಂಗೆ ಸಣ್ಣದಾಗಿ ಒಂದು ಕ್ಯಾಪ್ಚರ್ ತಗೋಬಿಟ್ಟೆ. ಅವರು ನನ್ನ ಹೀರೋ. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಿ ಕೂತಿ ಮಧ್ಯಾಹ್ನ 12:30 ಆಯಿತು. ಅಲ್ಲಿಂದ ಬಂದ ತಕ್ಷಣ ಮತ್ತೆ ಶರ್ಬತ್ ಮಾಡಿ ಅದೆಲ್ಲ ಕರ್ಗೋಷ್ಟೊತ್ತಿಗೆ ಮಕ್ಕಳಿಗೆ ಅಮ್ಮ ನೈಟ್ ಮಾಡಿದ ಉಪ್ಸಾರಿತ್ತಲ್ವ, ಮತ್ತೇನು ಮಾಡೋಕ್ಕೆ ಹೋಗ್ಲಿಲ್ಲ ನಾನು. ಅವರಿಗೆಲ್ಲ ಶರ್ಬತ್ ಮಾಡಿಕೊಟ್ಟು ಇಲ್ಲಿ ರೂಪಕ ಮತ್ತು ಸೋನು ಅಂತ ಹೇಳಿ ನನ್ನ ಮನೆ ಪಕ್ಕದವ್ರವರು, ಅವ್ರನ್ನೆಲ್ಲ ಮಿಸ್ ಮಾಡ್ಕೋತೀನಿ. ನಾನು ಹೇಳಿದ್ನಲ್ವ ಅವತ್ತು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ಅನಿಸುತ್ತೆ, ಲಾಸ್ಟಲ್ಲ ಅದಕ್ಕೂ ಲಾಸ್ಟ್ ವ್ಲಾಗಲ್ಲಿ ರೂಪಾ ಅಂತ ಹೇಳಿ ಅವರು ನನಗೆ ಸಖತ್ ಮಿಸ್ ಮಾಡ್ಕೋತೀನಿ ಅವ್ರನ್ನೆಲ್ಲ.
ಇಲ್ಲಿ ನನ್ನ ಮಗಳು ಬಂದಳು, ಅವಳಿಗೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಇನ್ನೇನು ರೈಸ್ಗೆ ಇಡಬೇಕಿತ್ತು, ರಾತ್ರಿದೇ ಉಪ್ಸಾರಿತ್ತಲ್ವ, ಮಕ್ಳಿಗೆ ರೈಸ್ ಇಟ್ಬಿಟ್ಟು ಮತ್ತು ಅವರಿಗೆ ತಿನ್ನಿಸೋದು ಆಯ್ತು. ಇವತ್ತಿನ ವ್ಲಾಗ್ ಮುಗೀತು. Thank you so much, thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, tata, bye.